ಕೋಲ್ಕತ್ತಾ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ವೈದ್ಯಕೀಯ ಸೇವೆಯನ್ನು ಬಂದ್ ಮಾಡಿ ಶನಿವಾರ ಚಿಕ್ಕೋಡಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸಲಾಯಿತು. ಚಿಕ್ಕೋಡಿ ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಿಂದ ಪ್ರತಿಭಟನಾ ರ್ಯಾಲಿ ಆರಂಭಿಸಿ ಬಸ್ ನಿಲ್ದಾಣ, ಕೆಎಸ್ ರಸ್ತೆ ಮೂಲಕ ಸಾಗಿ ಬಸವ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ದುಷ್ಕರ್ಮಿಗಳ ಕೃತ್ಯದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಈ ವೇಳೆ ವೈದ್ಯರು ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಉಪವಿಭಾಗ ಅಧಿಕಾರಿ ಸುಭಾಷ್ ಸಂಪಗಾವಿಯವರ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಮನವಿ ಸಲ್ಲಿಸಿದರು. ರಾಷ್ಟ್ರೀಯ ಭಾರತೀಯ ವೈದ್ಯಕೀಯ ಸಂಘ ಆಗಸ್ಟ್ 17ರ ಬೆಳಗ್ಗೆ 6ರಿಂದ ಆಗಸ್ಟ್ 18ರ ಬೆಳಗ್ಗೆ ತನಕ ತುರ್ತು ಸೇವೆ ಹೊರತುಪಡಿಸಿ ಇತರ ಸೇವೆಗಳನ್ನು ಸ್ಥಗಿತಗೊಳಿಸುವಂತೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಸೇರಿದಂತೆ ತಾಲೂಕಿನ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಸೇವೆಯನ್ನು ಸ್ಥಗಿತಗೊಳಿಸಲಾಗಿತ್ತು. ಐಎಂಎ ಅಧ್ಯಕ್ಷ doctor Darshan Pujari, doctor Sanjeev Patil, doctor Padmaraj Patil, doctor Rajendra Salagare, doctor Ajit Charate, doctor Dayanand Nooli, doctor Maruti Musale, doctor Sandhya Patil, Amit Magdum, doctor NR Patil, Dheeraj Pol, doctor Shyam Patil, doctor Sudhir Patil, doctor Kaveri Charate, Chidanand Patil, doctor Devika Bhate, Sanjay Kasture ಸೇರಿ ವಿವಿಧ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿನಿಯರು, ಮೆಡಿಕಲ್ ಸ್ಟೋರ್ಸ್ ಮಾಲೀಕರು, ವೈದ್ಯಕೀಯ ಸಿಬ್ಬಂದಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಭಾರತ ದೇಶದಂತೆ ಈ ಪ್ರತಿಭಟನಾ ರ್ಯಾಲಿ ಮಾಡಿದ್ದೇವೆ. ಯಾಕಂದ್ರೆ ನಮ್ಮ ವೈದ್ಯ ಸಿಬ್ಬಂದಿ ಅಥವಾ ವೈದ್ಯ ಯಾರು PG ಮಾಡ್ತಾ ಇದ್ರು ಅಂತ ಮಹಿಳೆ ವೈದ್ಯಳಿಗೆ ಕಾರ್ಯನಿರ್ವಹಿಸಿ ಮಾಡ್ತಿರ್ಬೇಕಾದ್ರೆ ಅವಳಿಗೆ ಒಂದು ಮರಣಾಂತಕ ಹಲ್ಲೆ, ಬಲಾತ್ಕಾರ ಮಾಡಿ ಮರಣಾಂತಕ ಹಲ್ಲೆ ಮಾಡಿದ್ದಾರೆ. ಇದು ಬಹಳ ಅಮಾನವೀಯ ಕೃತ್ಯವಾಗಿದೆ. ಯಾಕಂದ್ರೆ ನೋಡ್ರಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ದಾಗ ಅವರು ವೆಜೈನಾದಾಗ 150 ml semen ಸಿಗ್ತೈತಂದ್ರೆ ಇದು ಎಷ್ಟು ಅಮಾನವೀಯತೆಯಿಂದ ಮಾಡಿದಾರೆ ಅನ್ನೋದು ಗುರ್ತಾಗ್ತದೆ. ನಮ್ದೆಲ್ಲ ವೈದ್ಯರು ಅಥವಾ ಪ್ಯಾರಾಮೆಡಿಕಲ್ ಸಿಬ್ಬಂದಿ ಇವತ್ತು ಯಾರು ಬಂದಾರ, ನಮ್ದು ಒಂದೇ ಇಚ್ಛೆ ಐತಿ, ಯಾರು ಈ ಕೃತ್ಯ ಮಾಡಿದ್ದಾರೆ ಅವ್ರಿಗೆ ತಕ್ಕ ಶಿಕ್ಷೆ ಸಿಗಬೇಕು. ಅದರಂತೆ ಒಂದು ವೈದ್ಯರ ರಕ್ಷಣೆಗಾಗಿ ಹಾಗೂ ಮಹಿಳೆಯರ ರಕ್ಷಣೆಗಾಗಿ ಒಂದು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಅಂಥೇಳಿ ನಾವು ಇವತ್ತು ಈ ಮುಖಾಂತರ ಪ್ರಧಾನಮಂತ್ರಿ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ತಾವು ಅದರಂತೆ ರಾಜ್ಯಕ್ಕೂ ನಾವು ಮನವಿ ಮಾಡ್ತಾ ಇದ್ದೇವೆ. ಎಲ್ಲ ಎಲ್ಲ ವೈದ್ಯರಿಗೆ ಹಾಗೂ ಬರೇ ಡಾಕ್ಟರ್ ಹೆಣ್ಮಗಳಿಗೆ ಅಂತ ಹೇಳ್ತಾ ಇಲ್ಲ ನಾವು, ಎಲ್ಲ ದೇಶದ ಹೆಣ್ಮಕ್ಳಿಗೆ ರಕ್ಷಣೆ ಸಿಗಬೇಕು. ಯಾಕಂತ ಇಂಥ ಕೃತ್ಯ ಇನ್ನು ಮುಂದೆ ಯಾವಾಗೂ ಆಗಬಾರ್ದು. ಇದಾಗಿದ್ದು ಬಹಳ ಖಂಡನೀಯ ಇದೆ. ನಾವು ಎಲ್ಲ ಇದನ್ನು ಖಂಡಿಸ್ತೇವೆ.
Chikodi. IMA demands central law for hospital and for doctors. Respected sir, we write to you on behalf of IMA Chikodi branch and associations of Federation, Ayush Federation Association and all the doctors. The RG Kar incident has brought to force the two dimensions of violence during the COVID pandemic is in order. The security protocols of all hospitals should be no less than an airport. Declaring the hospital as safe zones with mandatory security entitlements is the first step. CCTVs, deployment of security.
ಎಲ್ಲರಿಗೂ ನಮಸ್ಕಾರ. ಮತ್ತು ಡಾಕ್ಟರ್ಗಳ ಮೇಲೆ ಆಗ್ತಕ್ಕಂತಹ ಅನ್ನೋದ್ರ ಬಗ್ಗೆ ತಾವು ಪ್ರೊಟೆಕ್ಟ್ ಮಾಡಿ ಸಲ್ಲಿಸಿರುವಂತಹ ಮೆಮೊರಂಡಮನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ ಸಹಿತ ಈ ಮನವಿಯನ್ನು ನಾನು ತಿಳಿಸ್ತೀನಿ ಅಂತ ಹೇಳಿ ತಮ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ. Thank you.
ವೈದ್ಯ ಸಿಬ್ಬಂದಿಗೆ, ಮಹಿಳಾ ವೈದ್ಯರಿಗೆ, ವೈದ್ಯರಿಗೆ, ಆಸ್ಪತ್ರೆಗಳಿಗೆ, ವೈದ್ಯ ಸಿಬ್ಬಂದಿಗೆ, ವೈದ್ಯಕೀಯ ಕ್ಷೇತ್ರಕ್ಕೆ
ಬೇಕು. ವೈದ್ಯ ಸಿಬ್ಬಂದಿಗಳಿಗೆ, ವೈದ್ಯ ಸಿಬ್ಬಂದಿ.
ವೈದ್ಯಕೀಯ ಸಿಬ್ಬಂದಿಗೆ ಬೇಕೇ ಬೇಕು.
ಅಪರಾಧಿಗಳಿಗೆ.
We want justice. We want.
ಅತ್ಯಾಚಾರಿಗಳಿಗೆ.
ಹಾ, ಕರೆಕ್ಟ್. ಅದನ್ನ ಏನ್ ಮಾಡಿದ್ರಿ, ಅರ್ಧ ತೆಗದ.
Justice! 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 Justice!